ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೋಟ್ ನೆಕ್ಕು ಸಿಂಪಲ್ ಡಿಸೈನ್ ಆಗಿ, ಅಂದರೆ ತುಂಬ ಇವಾಗೆಲ್ಲ ಟ್ರೆಂಡಿಂಗ್ ಇದೆ ಸ್ನೇಹಿತರೆ. ಈ ಒಂದು ನೆಕ್ಕು ತುಂಬ ಚೆನ್ನಾಗಿದೆ ಈ ಒಂದು ಡಿಸೈನು. ಈ ಒಂದು ಕ್ಯಾಪ್ ಇರುತ್ತೆ ಅಲ್ವಾ, ಆ ಕ್ಯಾಪಲ್ಲಿ ನಾನು ಕರೆಕ್ಟಾಗಿ ಮೆಜರ್ಮೆಂಟನ್ನು ತೊಗೊಂಡ್ಬಿಟ್ಟು ಈ ರೀತಿ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಏನು ಇವಾಗ ಮಾರ್ಕ್ ಮಾಡ್ಕೊಂಡಿದ್ದೀನಲ್ವ, ಜಸ್ಟ್ ಇವಾಗ ನಾನು ಲೈನಿಂಗ್ ಮೇಲೆ ಕ್ಯಾನ್ವಾಸನ್ನು ಹಾಕಿಬಿಟ್ಟು ಸ್ಟಿಚ್ ಮಾಡ್ಕೊತೀನಿ. ಏನಪ್ಪ ಅಂತಂದರೆ ಹೊಸ್ದಾಗಿ ಎಲ್ಲ ಕಲಿತಾ ಇರ್ತಾರಲ್ವ, ಅವ್ರಿಗೆಲ್ಲ ಕನ್ಫ್ಯೂಷನ್ ಇರುತ್ತೆ. ಮೇನ್ ಫ್ಯಾಬ್ರಿಕ್ ಎಲ್ಲಿ ಇಟ್ಕೋಬೇಕು, ಲೈನಿಂಗ್ ಎಲ್ಲಿ ಇಟ್ಕೋಬೇಕು ಅಂತ ತುಂಬ ಕನ್ಫ್ಯೂಷನ್ ಇರುತ್ತೆ. ಆ ಒಂದು ಕನ್ಫ್ಯೂಷನ್ನು ಬೇಡ ಸ್ನೇಹಿತರೆ. ಜಸ್ಟ್ ಇವಾಗ ನಾನು ಕ್ಯಾನ್ವಾಸನ್ನು ಲೈನಿಂಗ್ ಮೇಲೆ ಇಟ್ಬಿಟ್ಟು ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ವ, ಆ ಮಾರ್ಕ್ ಮೇಲೆ ಕರೆಕ್ಟಾಗಿ ಹೊಲಿಗೆನ ಹಾಕ್ಕೊತ ಬನ್ನಿ. ನೀಟಾಗಿ ಹೊಲಿಗೆ ಹಾಕ್ಕೊತ ಬಂದು ಬಂತು ಅಂದರೆ ನಿಮಗೆ ಯಾವುದೇ ರ ಯಾವುದೇ ರೀತಿ ಒಂದು ನೆಕ್ಕು ಸ್ವಲ್ಪ ಹೆಚ್ಚು ಕಮ್ಮಿ ಆಗೋದಾಗಿರ್ಬೋದು, ತುಂಬ ಒಂದು ನೀಟಾಗಿ ಚೆನ್ನಾಗಿ ಬರುತ್ತೆ. ಈ ಒಂದು ಮೆಜರ್ಮೆಂಟು, ಈ ಒಂದು ಟಿಪ್ಸು ಫಾಲೋ ಮಾಡಿದರೆ ನಿಮಗೆ ಯಾವುದೇ ರೀತಿ ತೊಂದರೆ ಕೂಡ ಬರೋದಿಲ್ಲ, ಬ್ಲೌಸು ಹಾಳಾಗೋದಿಲ್ಲ. ಫಸ್ಟು ನೀವೇನು ಕಲಿತಾ ಇರ್ತೀರಲ್ವ, ಅವರು ಈ ಒಂದು ಮೆಥಡನ್ನು ಖಂಡಿತವಾಗ್ಲೂ ಫಾಲೋ ಮಾಡಿ. ನಾನು ಲೈನಿಂಗ್ ಯಾವುದೇ ರೀತಿ ಕಟ್ ಮಾಡ್ಕೊಂಡಿಲ್ಲ, ಏನೂ ಮಾಡ್ಕೊಂಡಿಲ್ಲ. ಜಸ್ಟ್ ಇವಾಗ ನಾನು ಏನಪ್ಪ ಅಂತಂದರೆ ಆ ಕ್ಯಾನ್ವಾಸನ್ನು ಇಟ್ಕೊಂಡಿದ್ದೀನಲ್ವ, ಅದೇ ರೀತಿ ಇಟ್ಕೊಂಡಿದ್ದೀನಿ. ಜಸ್ಟ್ ಎಲ್ಲ ಮಾರ್ಕ್ ಮಾಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೊಂತ ಬಂದ್ವಿ ಅಂತಂದರೆ ನೀಟಾಗಿ ಟರ್ನ್ ಮಾಡಬೇಕಾಗುತ್ತೆ. ಪ್ರತಿಯೊಂದನ್ನು ಫಾಲೋ ಮಾಡಿದರೆ ಮಾತ್ರ ನಮಗೆ ಬ್ಲೌಸು ನೀಟಾಗಿ ಬರುತ್ತೆ ಸ್ನೇಹಿತರೆ. ಇವಾಗ ಎಲ್ಲ ಫಿನಿಶಿಂಗ್ ಆಯ್ತಲ್ವ, ಕ್ಲೀನಾಗಿ ಒಂದು ರೌಂಡೆಲ್ಲ ಸ್ಟಿಚ್ ಹಾಕ್ಕೊಂತ ಬಂದ್ವಿ ಅಲ್ವಾ. ಇವಾಗ ಫೈನಲ್ ಆಗಿ ನಾನು ಕಟ್ ಮಾಡ್ಕೊತೀನಿ ಸ್ನೇಹಿತರೆ. ಕಟ್ ಮಾಡಿ ತೋರಿಸ್ತೀನಿ ನಿಮಗೆ ಟರ್ನ್ ಮಾಡೋದು ಮತ್ತು ಮೇನ್ ಫ್ಯಾಬ್ರಿಕ್ಕು ಯಾವ ರೀತಿ ಇಟ್ಕೋಬೇಕು ಅಂತಂದ್ಬಿಟ್ಟು ತೋರಿಸ್ತೀನಿ. ನಾವು ಲೈನಿಂಗ್ ಬ್ಲೌಸು ನಾವು ಪೈಪಿಂಗ್ ಮಾಡದೇ ಇರೋ ಥರ ಹೊಲಿತೀವಲ್ವ, ಅದೇ ರೀತಿ ನಾವು ಮೇನ್ ಫ್ಯಾಬ್ರಿಕನ್ನು ಸೀದಾ ಇಟ್ಕೊಂಡ್ಬಿಟ್ಟು ನಾವು ಇವಾಗ ಇನ್ನೊಂದು ಸ್ಟಿಚ್ಚು, ಇವಾಗ ಏನು ನಾವು ಹಾಕಿದ್ವಲ್ವ ಆ ಒಂದು ಸ್ಟಿಚ್ಚನ್ನು ಹಾಕೊಂಬಂದ್ಬಿಡೋಣ. ಅದ್ರ ಮಧ್ಯೆ ಇವಾಗ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಂಬಿಟ್ಟು ನಾವು ಕರೆಕ್ಟಾಗಿ ಅರ್ಧ ಭಾಗ ಮಾಡಿಕೊಂಡು ನೀಟಾಗಿ ಮಧ್ಯಕ್ಕೆ ನಾವು ಈ ಒಂದು ನೆಕ್ಕನ್ನು ಡಿಸೈನ್ ಮಾಡಿದ್ವಲ್ವ, ಅದನ್ನೆಲ್ಲ ಕರೆಕ್ಟಾಗಿ ನೀಟಾಗಿ ರಿಮೂವ್ ಮಾಡ್ಕೊಂಬಿಡೋಣ. ರಿಮೂವ್ ಮಾಡ್ಕೊಂಡಾದಮೇಲೆ ನಮಗೆ ಮೇನ್ ಫ್ಯಾಬ್ರಿಕಲ್ಲಿ ಕಟ್ ಮಾಡಿದರೆ, ಅಂದರೆ ಒಂದು ಸ್ಟಿಚ್ ಹಾಕೊಂಬಂದರೆ ಆವಾಗ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಈ ರೀತಿ ಒಂದು ಇವಾಗ ಮೇನ್ ಫ್ಯಾಬ್ರಿಕ್ ಕೂಡ ನಾನು ಎರಡು ಭಾಗ ಮಾಡ್ಕೊತೀನಿ. ಎರಡು ಭಾಗ ಮಾಡಿಕೊಂಡ್ರೆ ಆ ಒಂದು ಸ್ಟಿಚ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಈ ರೀತಿ ಕರೆಕ್ಟಾಗಿ ಸೀದಾ ಇಟ್ಕೊಳ್ಳಿ, ಯಾವುದೇ ರೀತಿ ಆ ಉಲ್ಟನ ಇಟ್ಕೊಳಕ್ಕೆ ಹೋಗ್ಬಿಡಿ. ಆ ಕ್ಯಾನ್ವಾಸ್ ಮಾತ್ರ ಮೇಲ್ಗಡೆನೇ ಬರಲಿ, ಲೈನಿಂಗು ಮಧ್ಯಕ್ಕೆ ಇರಲಿ, ಮೇನ್ ಫ್ಯಾಬ್ರಿಕ್ ಮಾತ್ರ ಕೆಳಗಡೆ ಇದ್ದು ಮತ್ತು ಸೀದಾನೇ ಇರಬೇಕು ಮೇನ್ ಫ್ಯಾಬ್ರಿಕ್ಕು. ಈ ರೀತಿ ಒಂದು ಇಟ್ಕೊಂಡ್ಬಿಟ್ಟು ನೀವು ಕರೆಕ್ಟಾಗಿ ಒಂದು ಸ್ಟಿಚ್ ಹಾಕೊಂಬಂದಮೇಲೆ ಇವಾಗ ಉಳಿದಿರೋಂಥ ಕ್ಯಾನ್ವಾಸ್ ಏನಿರುತ್ತೆ ಅಲ್ವಾ, ಎಕ್ಸ್ಟ್ರಾ ಇರೋ ಇರೋದನ್ನು ನಾವು ಕಟ್ ಮಾಡಿ ಎತ್ತಿಟ್ಕೊಂಡ್ರೆ ಮುಗೀತು. ಇನ್ನೂ ಬೇಕಂದರೆ ನೀವು ಇನ್ನೂ ಚೂರು ಇನ್ನೂ ಕಮ್ಮಿ ಬೇಕಾದರೆ ಮಾಡ್ಕೋಬೋದು, ನಾನು ಅಷ್ಟಿಗೆ ಬಿಟ್ಟಿದ್ದೀನಿ. ಇವಾಗ ಕರೆಕ್ಟಾಗಿ ಈ ಥರ ಇಟ್ಕೊಂಡ್ಬಿಟ್ಟು ಒಂದು ಸ್ಟಿಚ್ಚನ್ನು ಹಾಕೊಂಬಂದ್ಬಿಡಿ.
ಸ್ನೇಹಿತರೆ, ಹೊಸ್ದಾಗಿ ಏನು ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನೊಂದು ಚಾನಲು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನಾನು ಹೊಲಿಗೆ ಮೇಲೆ ಹೊಲಿಗೆನೇ ಹಾಕ್ಕೊತ ಬರ್ತಾಯಿದ್ದೀನಿ. ಒಂದು ಚೂರು ಕೂಡ ಆಚೆ ಈಚೆ ಹೋಗ್ತಾ ಇಲ್ಲ. ಆಚೆ ಈಚೆ ಹೋದರೆ ಏನಾಗುತ್ತಪ್ಪ ಅಂತಂದರೆ ಡಿಸೈನ್ ಕೂಡ ಹಾಳಾಗೋ ಚಾನ್ಸ್ ಇರುತ್ತೆ. ನಾನು ಫಸ್ಟಿಗೆ ಲೈನಿಂಗ್ ಅಟ್ಯಾಚ್ ಮಾಡುವಾಗ ಕ್ಯಾನ್ವಾಸ್ ಮೇಲೆ ಏನು ಹೊಲಿಗೆ ಹಾಕಿದ್ನಲ್ವ, ಅದೇ ಹೊಲಿಗೆ ಮೇಲೆ ನಾವು ಇವಾಗ ಮತ್ತೆ ಮೇನ್ ಫ್ಯಾಬ್ರಿಕ್ ಇಟ್ಬಿಟ್ಟು ಹೊಲಿಗೆನ ಹಾಕೊಂಬಂದ್ಬಿಟ್ರೆ ಕರೆಕ್ಟಾಗಿ ನೀಟಾಗಿ ಆಗುತ್ತೆ. ನೀವು ಅನ್ಕೊತೀರಾ ಸ್ಟಾರ್ಟಿಂಗೇ ಇದು ಮೇನ್ ಫ್ಯಾಬ್ರಿಕ್ಕು ಎಲ್ಲ ಅಟ್ಯಾಚ್ ಮಾಡಿದರೆ ಆಗ್ತಿತ್ತು ಅಂತ. ಬಟ್ ನಮಗೇನಪ್ಪ ಅಂತಂದರೆ ನಾವು ಹೊಸ್ದಾಗಿ ಕಲಿತಾ ಇದ್ದೀವಿ ಅಂತ ಅನ್ ಅಂದಾಗ ನಾವು ಕ್ಯಾನ್ವಾಸ್ ಎಲ್ಲ ಯೂಸ್ ಮಾಡಿ ಜಾಸ್ತಿ ಎಲ್ಲ ಹೊಲಿಯೋದಿಲ್ಲ, ಏನು ಮಾಡೋದಪ್ಪ ಅಂತ ಅಂದಾಗ ಫಸ್ಟು ನೀವು ಈ ರೀತಿ ಒಂದು ಹೊಲಿಗೆ ಹಾಕ್ಕೊಂಡಾದಮೇಲೆ ಲೈನಿಂಗ್ ಮೇಲೆ ಇಟ್ಬಿಟ್ಟು ಕ್ಯಾನ್ವಾಸನ್ನು ಇಟ್ಕೊಂಡು ನೀವು ಡಿಸೈನ್ ಯಾವ್ದು ಬೇಕಾದರೂ ನಿಮ್ಗೆ ಯಾವ್ದು ಇಷ್ಟನೋ ಆ ಒಂದು ಡಿಸೈನನ್ನು ಶೇಪ್ ಅಂದರೆ ಡ್ರಾ ಮಾಡಿಕೊಂಡು ಅದ್ರ ಮೇಲೆ ನೀವು ಕ್ಯಾನ್ವಾಸ್ ಹಾಕಿಬಿಟ್ಟು ಸ್ಟಿಚ್ ಮಾಡಿದ್ರಿ ಅಂದರೆ ನಿಮಗೆ ಫಿನಿಶಿಂಗ್ ಬಂತು ಅಂದಾಗ ನೀವು ರಿಮೂವ್ ರಿಮೂವ್ ಮಾಡಿಕೊಂಡು ಆಮೇಲೆ ನೀವು ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡಿ ಹೊಲ್ದು ಅದಾದಮೇಲೆ ನೋಡಬೇಕು, ನಿಮಗೆ ಅವಾಗ ಗೊತ್ತಾಗುತ್ತೆ. ಆವಾಗ ಯಾವುದೇ ರೀತಿ ಬ್ಲೌಸ್ ಕೂಡ ಹಾಳಾಗೋ ಚಾನ್ಸ್ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಯಾಕಂದರೆ ಹೊಸ್ದಾಗೆಲ್ಲ ಕಲಿತಾ ಇರ್ತೀವಿ, ಲೈನಿಂಗು ಕ್ಯಾನ್ವಾಸ್ ಎಲ್ಲ ಇಟ್ಬಿಟ್ಟು ಮತ್ತು ಮೇನ್ ಫ್ಯಾಬ್ರಿಕ್ ಹೆಂಗೆ ಇಡಬೇಕು, ಉಲ್ಟನ ಸೀದನ ಎಲ್ಲ ತುಂಬ ಒಂದು ಕನ್ಫ್ಯೂಸನ್ ಇರುತ್ತೆ ಅಲ್ವಾ. ಅದಕ್ಕೋಸ್ಕರ ಆ ಒಂದು ಕನ್ಫ್ಯೂಸನ್ನೇ ಬೇಡ. ಈ ರೀತಿ ಫಾಲೋ ಮಾಡಿದರೆ ನೀವು ಖಂಡಿತವಾಗ್ಲೂ ಪರ್ಫೆಕ್ಟಾಗಿ ಬ್ಲೌಸು ಆರಾಮಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನಾನು ಇಲ್ಲಿ ಒಂದು ಕಡ್ಡಿನ ಬಳಸ್ಕೊಂಡು ಕರೆಕ್ಟಾಗಿ ಕರ್ವ್ ಶೇಪೆಲ್ಲ ಇರುತ್ತೆ ಅಲ್ವಾ, ಆ ಡಿಸೈನ್ ಎಲ್ಲ ಕರೆಕ್ಟಾಗಿ ನೀಟಾಗಿ ಬರಬೇಕು ಫಿನಿಶಿಂಗು. ಆ ಒಂದು ಕಡ್ಡಿ ಸಹಾಯದಿಂದ ನಾನು ಇವಾಗ ಟರ್ನ್ ಮಾಡ್ತಾಯಿದ್ದೀನಿ. ಟರ್ನ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟು. ಒಂದು ಚೂರು ಕೂಡ ಹೆಚ್ಚು ಕಮ್ಮಿ ಆದರೂ ಕೂಡ ನಾವು ಡಿಸೈನು ಶೇಪ್ ಅನ್ನೋದು ಸ್ವಲ್ಪ ಬರೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು. ನೋಡ್ತಾ ಇರ್ಬೋದು, ಈ ರೀತಿ ಎಕ್ಸ್ಟ್ರಾ ಇದ್ದು ಇದ್ದರೂ ಕೂಡ ನೀವು ಕ್ಯಾನ್ವಾಸು ರಿಮೂವ್ ಮಾಡ್ಕೋಬೋದು. ಈ ರೀತಿ ಕೈಲಿಂದ ಕರೆಕ್ಟಾಗಿ ಡಿಸೈನನ್ನು ಬರೋ ರೀತಿ ನೋಡಿಕೊಂಡು ಒಂದು ಹೊಲಿಗೆ ಅದ್ರ ಮೇಲೆ ಈ ಡಿಸೈನ್ ಮಾಡಿದ್ವಲ್ವ ಅದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕೊಂಬಂದ್ಬಿಡಿ, ನೀಟಾಗಿ ಬಂದ್ಬಿಡುತ್ತೆ. ಒಂಚೂರು ಒಂದು ಐರನ್ ಮಾಡಿಬಿಟ್ರೆ ಇನ್ನೂ ನೀಟಾಗಿ ಬ್ಲೌಸ್ ಕೂಡ ರೆಡಿ ಆಗುತ್ತೆ ಸ್ನೇಹಿತರೆ. ನೋಡಿದ್ರೆ ಅಲ್ವಾ, ತುಂಬ ಈಸಿಯಾಗಿ ಈ ಒಂದು ಡಿಸೈನ್ ಮಾಡ್ಕೋಬೋದು. ಹೊಸ್ದಾಗಿ ಕಲಿತಾ ಇರ್ತೀರಾ, ಗೊತ್ತಾಗೋದಿಲ್ಲ ಹೆಂಗಪ್ಪ ಮಾಡೋದು, ಅವರೆಲ್ಲ ಕ್ಯಾನ್ವಾಸ್ ಹಾಕ್ಬಿಟ್ಟು ಹೆಂಗೆ ಸ್ಟಿಚ್ ಮಾಡ್ತಾರೆ, ನಮ್ಗೆ ಯಾಕೆ ಬರ್ತಾಯಿಲ್ಲ ಅಂತ ಅನ್ನೋರು ಖಂಡಿತವಾಗ್ಲೂ ಈ ಒಂದು ಮೆಥಡನ್ನು ಫಾಲೋ ಮಾಡಿದರೆ ಮಾತ್ರ ನಿಮಗೆ ಸ್ವಲ್ಪ ಡಬಲ್ ಕೆಲಸ ಅನ್ನಿಸ್ಬೋದು, ಬಟ್ ಪರ್ಫೆಕ್ಟ್ ಆದ ಒಂದು ಬ್ಲೌಸು ರೆಡಿ ಆಗುತ್ತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಒಂದು ಚೂರು ಏನಾದರೂ ಡಿಸೈನ್ ಸ್ವಲ್ಪ ಒಳಗಡೆ ಇತ್ತು ಅಂದರೆ ಅದನ್ನ ಸ್ವಲ್ಪ ಹೊರಗಡೆ ತಳ್ಳಿ ಆ ಒಂದು ಸ್ಟಿಚ್ ಹಾಕ್ಕೊಂಡ್ರೆ ನೀಟಾಗಿ ಬ್ಲೌಸ್ ಕೂಡ ಬರುತ್ತೆ.
ಸ್ನೇಹಿತರೆ, ಆದಷ್ಟು ಶೇರ್ ಕೂಡ ಮಾಡಿ. ತುಂಬ ಜನ ಶೇರ್ ಮಾಡ್ತಾಯಿದ್ದೀರಾ, ತುಂಬ ಖುಷಿ ಆಗುತ್ತೆ. ಒಂದೊಂದು ವೀಡಿಯೋ ಐವತ್ತರಿಂದ ಅರವತ್ತು ಶೇರ್ ಕೂಡ ತೋರಿಸುತ್ತೆ ನನಗೆ, ಗೊತ್ತಾಗುತ್ತೆ ಯಾರೆಲ್ಲ ಶೇ ಎಷ್ಟು ಜನ ಶೇರ್ ಮಾಡಿದ್ದೀರಾ ಅಂತ ಗೊತ್ತಾಗುತ್ತೆ ಸ್ನೇಹಿತರ ನನಗಿಲ್ಲಿ. Thank you ಅಂತ ಹೇಳ್ತೀನಿ. ಯಾಕಂದರೆ ಕಲಿಯೋರು ತುಂಬ ಜನ ಇರ್ತಾರಲ್ವ, ಅವರು ಕೂಡ ಕಲಿಬೇಕು, ನಿಮ್ಮ ಅಕ್ಕಪಕ್ಕದವ್ರು ಕೂಡ ಕಲಿಬೇಕು. ತುಂಬ ಜನ ಶೇರ್ ಮಾಡ್ತಾಯಿದ್ದೀರಾ, thank you. ಈ ರೀತಿ ಮೇನ್ ಫ್ಯಾಬ್ರಿಕ್ ಏನಿರುತ್ತೆ ಅಲ್ವಾ, ಒಂದು ಮೇನ್ ಫ್ಯಾಬ್ರಿಕ್ಕು ಎಲ್ಲ ನೀಟಾಗಿ ರಿಮೂವ್ ಮಾಡ್ಕೊಂಡ್ವಿ ಅಂದರೆ ನೀಟಾಗಿ ಡಿಸೈನು ರೆಡಿ ಆಗುತ್ತೆ. ನೋಡಿದ್ರಲ್ವ ಯಾವ ರೀತಿ ಬಂತು ಅಂತಂದ್ಬಿಟ್ಟು. ಇವಾಗ ಒಂದು ಸೈಡ್ ಮಾಡಿದ್ವಲ್ವ, ರೆಡಿ ಮಾಡಿದ್ವಲ್ವ, ಇದು ಕೂಡ ನಾನು ರೆಡಿ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಎರಡು ಬ್ಲೌಸು ಕೂಡ ನನಗೆ ರೆಡಿಯಾಗಿ ಸಿಕ್ತು. ಈ ರೀತಿ ಬ್ಲೌಸು ಕಾಣಿಸ್ತಾ ಇದೆ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡಿ ಅಂತ ಹೇಳಕ್ಕೆ ಹೇಳ್ತೀನಿ ಸ್ನೇಹಿತರೆ. ಇಲ್ಲಿ ಕೆಳಗಡೆ ನಾನಿಲ್ಲಿ ಸೀರೆ ಕಲರ್ ಸೀರೆನೇ ಒಂದು ಸ್ವಲ್ಪ ಎಕ್ಸ್ಟ್ರಾನ ಹರ್ಕೊಂಡಿದ್ದೆ ನಾನು ಬಟ್ಟೆನ, ಅದರಲ್ಲಿ ಇವಾಗ ಪೈಪಿಂಗನ್ನು ಮಾಡ್ಕೊತೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಪೈಪಿಂಗ್ ಮಾಡೋದ್ರಿಂದ. ಇರೋ ಅದರಲ್ಲೂ ಅಪೋಸಿಟ್ ಎಲ್ಲ ಇದೆ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಈ ರೀತಿ ಒಂದು ಪೈಪಿಂಗನ್ನು ಕೊಟ್ಕೊತಾ ಇದ್ದೀನಿ ಸ್ನೇಹಿತರೆ. ಆ ಬ್ಲೂ ಇರೋದಕ್ಕೂ ಮತ್ತು ಸ್ಕೈ ಬ್ಲೂ ಇರೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಫುಲ್ಲು ಡಾರ್ಕ್ ಬ್ಲೂ ಆಗುತ್ತೆ, ಅದು ಸ್ಕೈ ಬ್ಲೂ ಆಗುತ್ತಲ್ವ, ಆ ಕಲರ್ ಕೂಡ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಮ್ಯಾಚ್ ಆಗುತ್ತೆ, ತುಂಬ ಲುಕ್ ಕೊಡುತ್ತೆ ಅಂತಂದ್ಬಿಟ್ಟು ನಾನಿಲ್ಲಿ ಥ್ರೆಡ್ ಪೈಪ್ ಕೊಟ್ಟೆ. ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸುತ್ತೆ ಅಂತಂದ್ಬಿಟ್ಟು ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಚಾನಲ್ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದಾರಾ, thank you, thank you for watching.